ಹಾಯ್, ಎಲ್ಲ ನಮ್ಮ ಸಮಸ್ತ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಹಾಗೆ ತೆಲುಗು ಪ್ರಜలందరికೂ నా నమస్కారం. ఎందుకంటే sai baba ಅనే ಈ devotional ಸಾಂಗ್ ತೆಲುಗುలో ಮತ್ತು ಕನ್ನಡದಲ್ಲಿ ಕೂಡ ಎರಡೂ ಭಾಷೆಯಲ್ಲಿ ಬಿಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಕನ್ನಡದ ಜನತೆ ಹಾಗೂ ಆಂಧ್ರ, ತೆಲುಗು, ತೆಲಂಗಾಣ ಪ್ರಜೆಗಳಿಗೆ ನನ್ನ ನಮಸ್ಕಾರಗಳು. ಈ ಒಂದು ಸಾಂಗ್ ಅನ್ನ ನಾವು ಎರಡು ಭಾಷೆನಲ್ಲಿ ಮಾಡಿದ್ದೀವಿ. ಯಾಕೆಂದ್ರೆ ನಮ್ಮ ಈ ಒಂದು ಭಕ್ತಿ ಭಾವ ಎಲ್ಲಾರು ಜನಕ್ಕೂ ಸೇರ್ಬೇಕು. ಇದಕ್ಕೆ ಮಂಜು ಕವಿಯವರು ಅದ್ಭುತವಾದ ಒಂದು ಸಾಹಿತ್ಯವನ್ನು ತೆಲುಗುನಲ್ಲಿ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಇದರ ಸಾಹಿತ್ಯ ನಾನೇ ಮಾಡಿದ್ದೀನಿ. ಹಾಗೂ ನನ್ನ ಶ್ರಾವ್ಯ ಆಡಿಯೋ ವಿಡಿಯೋದಲ್ಲಿ ಇದನ್ನ ರಿಲೀಸ್ ಮಾಡಿದೀವಿ ಇವತ್ತು ಬೆಳಿಗ್ಗೆ, ಅಂದ್ರೆ ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ಕನ್ನಡ, ಒಂಬತ್ತು ಗಂಟೆಗೆ ತೆಲುಗು ರಿಲೀಸ್ ಮಾಡಿದೀವಿ. ದಯವಿಟ್ಟು ಕನ್ನಡದ ಜನತೆ ಹಾಗೂ ತೆಲುಗು ಪ್ರಜೆಗಳು ಎಲ್ಲರೂ ನೋಡಿ ಇದನ್ನ ನನಗೆ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಇದ್ರೆ ಇದೇ ರೀತಿ ನಾವು ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಆಡಿಯೋ ವಿಡಿಯೋದಲ್ಲಿ, ಶ್ರಾವ್ಯ ಆಡಿಯೋ ವಿಡಿಯೋದಲ್ಲಿ ರಿಲೀಸ್ ಮಾಡ್ತೀವಿ. ನಿಮ್ಮ ಸಹಕಾರ ಒಂದಿರಲಿ. ಈ ಹಾಡಿನ ಚಿತ್ರೀಕರಣದಲ್ಲಿ ನನಗೆ ಒಂದು ಬಾಬಾ ಅವರೇ ಒಂದು ಪ್ರೇರಣೆ ಸರ್. ಅದು ಅವ್ರನ್ನ ನೋಡಿದಾಗೆಲ್ಲ ನನಗೆ ಆ ಪಾತ್ರ ಮಾಡಲೇಬೇಕು ಅನ್ನುವಂಥ ಒಂದು ಒಂದು ಏನು ನನ್ನ ಒಳಗಡೆ ಒಂದು ಮಾನಸಿಕವಾಗಿ ಒಂದು ಉದ್ವೇಗ ಬಂದ್ ಬರ್ತಾ ಇತ್ತು. ಪ್ರತಿ ಸಲ ಎಲ್ಲ ಮಾಡ್ತೀವಿ, ಬಾಬಾ ಅದೊಂದು ಮಾಡ್ಲೇಬೇಕನ್ನೋ ಒಂದು ನನಗೊಂದು ಇನ್ಸ್ಪಿರೇಷನ್ ಅದು ಬಾಬಾ ಅವರ ದರ್ಶನ ಶಿರಡಿನಲ್ಲಿ. ಅದು ನೋಡ್ಬಿಟ್ಟು ಅವ್ರನ್ನೇ ಅನುಕರಿಸುವಂತ ಶಕ್ತಿ, ಧೈರ್ಯ ನಮ್ಗೆ ಇರ್ಲಿಲ್ಲ. ಅವರ ಆಶೀರ್ವಾದ, ಬಾಬಾ ಆಶೀರ್ವಾದದಿಂದ ಅದನ್ನ ಒಂದು ಪಾತ್ರನ ನಿರ್ವಹಣೆ ಮಾಡಿದ್ದೀನಿ. ಆ ಅದ್ಭುತವಾಗಿ ಬಂದಿದೆ. ಮಂಜು ಕವಿಯವರು ಅದ್ಭುತವಾಗಿ ಅದನ್ನ ಚಿತ್ರೀಕರಣ ಮಾಡಿಸಿದ್ದಾರೆ. ಹಾಗೆ ಅದನ್ನ ಒಂದು ಹಾಡೋ ಪಾತ್ರನ ಕೂಡ ನನ್ನ ಕೈಲೇ ಮಾಡಿಸಿದ್ದಾರೆ. ನಾನೇ ಹಾಡಿರೋದ್ರಿಂದ ನೀವೇ ಆಡಿ ಸರ್ ಅಂದ್ಬಿಟ್ಟು ನನ್ನ ಕೈಲೇ ಮಾಡಿಸಿದ್ದಾರೆ. ಎರಡೂ ಪಾತ್ರಗಳನ್ನು ನನ್ನ ಕೈಲೇ ಮಾಡಿಸಿದ್ದಾರೆ ಸರ್. ಈಗ ನಾನು ಈ ಹಿಂದೆ ಸುಮಾರು ಒಂದು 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 ವರ್ಷದಿಂದ ನಾನು ಟಿವಿ ನೈನ್ ಮುಖಾಂತರ ನಾನು ಎಲ್ಲರಿಗೂ ಪ್ರಜೆಗಳಿಗೆ ಕೇಳಿ ಹೇಳಿದ್ದೆ, ಯಾವುದೇ ಒಂದು ದೇವಸ್ಥಾನ ಮತ್ತೆ ಒಂದು ಮಸೀದಿ ಆಗ್ಲಿ, ಒಂದು ಚರ್ಚ್ ಆಗ್ಲಿ ಕೇಳಿದ್ರೆ ನಾನು ಫ್ರೀಯಾಗಿ ಹಾಡಿ ಅದನ್ನ ಒಂದು ಮ್ಯೂಸಿಕ್ ಮಾಡಿಸ್ಕೊಡ್ತೀವಿ ಅಂತ ನಾನು ಹೇಳಿದ್ವಿ. ಅದೇ ರೀತಿ ಯಾರು ಯಾವುದೇ ದೇವಸ್ಥಾನ ಕೇಳಿದ್ರು ಕೂಡ ನಾನು ಮಾಡ್ತೀನಿ. ಈಗಾಗಲೇ ಈಶ್ವರ ವಿಘ್ನೇಶ್ವರ ಬಗ್ಗೆ, ಬಾದಾಮಿ ಬನಶಂಕರಿ ಬಗ್ಗೆ, ಅಲ್ಲ ಹಾಗೆ ಮೈಸೂರಿನ ಸೆಂಟ್ ಫಿಲೋಮಿನಾಸ್ ಚರ್ಚ್ ಅವ್ರು ಕೇಳ್ಕೊಂಡಿದ್ರಿಂದ ಜೀಸಸ್ ಬಗ್ಗೆ ನಾನು ಉಚಿತವಾಗಿ ನಾನು ಈಗಾಗಲೇ ಮಾಡಿಕೊಟ್ಟಿದ್ದೀನಿ ನನ್ನ ಸಾಂಗ್ಗಳನ್ನ. ಇವತ್ತು ಸಾಯಿಬಾಬಾದ್ದು ಬಿಡ್ತಾ ಇದ್ದೀನಿ. ಮುಂದೆ ಯಾರಾದ್ರೂ ಕೇಳಿದ್ರೆ ಅದಕ್ಕೂ ಮಾಡಕ್ತಾ ಇದ್ದೀವಿ. ಹಾಗೆ ಒಂದು ಈಶ್ವರ, ರಾಘವೇಂದ್ರ ಮತ್ತೆ ಶ್ರೀಕೃಷ್ಣ, ಶ್ರೀರಾಮ ಇವರೆಲ್ಲರ ಬಗ್ಗೆ ಒಂದು ಭಕ್ತಿಗೀತೆಗಳನ್ನ ಮಾಡಿ ನಮ್ಮ ಶ್ರಾವ್ಯ ಚಾನಲ್ ಅಲ್ಲಿ ಬಿಡಬೇಕು ಅಂತ ನಮ್ಮ ಉದ್ದೇಶ ಇದೆ. ಇದು ನನ್ನ ಪ್ರಯತ್ನ ಇದೆ. ಕನ್ನಡಿಗರೆಲ್ಲರ ಆಶೀರ್ವಾದ ಇದ್ರೆ ನಾವು ಇದನ್ನ ಒಂದು ಮಾಡಿ ಅದನ್ನ ಎಲ್ಲರಿಗೂ ನಾನು ತಲುಪಿಸ್ತೀನಿ ಅನ್ನೋ ಒಂದು ಮಾತನ್ನ ನಾನು ಈ ಮೂಲಕ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ ಸರ್. ನಾನು ಸುಮಾರು ಎಂಟತ್ತು ವರ್ಷದಿಂದ ನಾನು ಶಿರಡಿಗೆ ಹೋಗ್ತಾ ಇದ್ದೆ. ಆ ಒಂದು ಏನೋ ಒಂದು ಶಕ್ತಿ, ಒಂದು ನಮ್ಮ ಸನಾತನ ಧರ್ಮದಲ್ಲಿ ಏನ್ ಹೇಳ್ತಾರೆ, ಒಂದು ನಮ್ಮ ಒಂದು ಒಂದು ಆ ಮಂತ್ರಗಳನ್ನು ಪಠಿಸಿದ್ರೇನೆ ಒಂದು ಭಗವಂತನ ಆಶೀರ್ವಾದ, ಒಂದು ಶಕ್ತಿ, ಒಂದು ಎನರ್ಜಿ ಬರುತ್ತೆ. ಹಾಗೆ ನಾನು ಹಿಮಾಲಯದ ರೀಜನ್ ಪ್ರಾಂತ್ಯಕ್ಕೆ ಹೋಗಿ ಬಂದ ಪ್ರತಿ ವರ್ಷಕ್ಕೆ ಹೋಗಿ ಬಂದಾಗ್ಲೂ ಏನೋ ಒಂದು ಚೈತನ್ಯ, ಒಂದು ವರ್ಷ ನನಗೆ ಯಾವುದೇ ಟೆನ್ಷನ್ ಆಗ್ಲಿ, ಯಾವುದೇ ಒಂದು ಉದ್ಯೋಗನ ಉದ್ವೇಗ ಅನ್ನೋದು ಒಂದು ಇರೋದೇ ಇಲ್ಲ. ಅಂತ ಒಂದು ಶಕ್ತಿ ನಮ್ಮ ಒಂದು ಸನಾತನ ಧರ್ಮ ಅಂತ ಏನಿದೆ ಅದ್ರ ಮುಖಾಂತರ ನಮಗೆ ತಲುಪುತ್ತೆ. ಇದನ್ನು ನಾವು ಅನುಭವಿಸ್ದಾಗ್ಲೇ ಗೊತ್ತಾಗುತ್ತೆ. ಹಾಗೆ ನಾನು ಶಿರ್ಡಿಗೆ ಹೋದಾಗ ಪ್ರತಿ ಸಲ ಏನಾದ್ರೂ ಒಂದು ಕೇಳ್ಕೊಂಡು ಹೋದಾಗ ಅದು ಆ ಕೂಡಲೇ ಆ ತಕ್ಷಣ ಶಿರ್ಡಿಗೆ ಹೋಗಿ ವಾಪಸ್ ಬರೋದ್ರೊಳಗಡೆ ನನಗೆ ನೆರವೇರಿದೆ. ಆ ಒಂದು ಆ ಶಕ್ತಿ ನನ್ನ ಎಲ್ಲಾ ಪ್ರಜೆಗಳಿಗೆ, ಕರ್ನಾಟಕ ಹಾಗೂ ಆಂಧ್ರದ ಪ್ರಜೆಗಳಿಗೆ ಇದು ತಲುಪಬೇಕು. ಅವರು ಕೂಡ ಒಂದು ಆ ಭಕ್ತಿಯನ್ನ ಆ ಬಾಬಾ ಬಗ್ಗೆ ಬೆಳೆಸ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಬಾಬಾ ಬಗ್ಗೆ ಒಂದು ಆ ಭಕ್ತಿಗೀತೆ ಮಾಡ್ಬೇಕು ಅಂತ ನಾವು ಮಂಜು ಕಾವೇರಿ ಕೇಳ್ಕೊಂಡಾಗ ಅವರು ಕಷ್ಟಪಟ್ಟು ತೆಲುಗುನಲ್ಲಿ ಮಾಡಿದ್ರು. ಆಮೇಲೆ ಇದು ನಮ್ಮ ಕನ್ನಡಿಗರಿಗೆ ನಾನೇ ಅದನ್ನ ಒಂದು ಕನ್ನಡದಲ್ಲಿ ಧನಕನಕವು ಅದನ್ನ ಒಂದು ಇದನ್ನ ಒಂದು ವರ್ಡ್ಸ್ಗಳ ಶುರು ಮಾಡಿ ನಾನೇ ಅದನ್ನ ಸಾಹಿತ್ಯ ರಚನೆ ಮಾಡಿ ಇಬ್ರು ಒಟ್ಟಿಗೆ ಪ್ರಯತ್ನ ಪಟ್ಟು ಒಂದು ಭಕ್ತಿಗೀತೆಯನ್ನ ಅರ್ಪಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಒಂದು ಪ್ರಜೆಗಳು ಕೇಳಿ ಒಂದು ಬಾಬಾ ಆಶೀರ್ವಾದ ದೊರಕಲಿ, ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ ಅಂತ ಕೇಳ್ಕೊಂತ ಒಂದು ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.